ಫ್ರೆಂಡ್ಸ, ಮತ್ತು ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ, ಬರ್ರಿ. Welcome to Mouneshwara ಜಾತ್ರೆಗೆ ರೀ ಫ್ರೆಂಡ್ಸ. ನೋಡ್ರಿ, ಬಕ್ಕಳ ದಿನ ಐತ್ರಿ ನೋಡಿ ಈ ಥರ ಜಾತ್ರೆ. ತಿಂತಿಣಿ ಬಂದೆ ಭಾಳ ದಿನ ಆಯ್ತು ಬಿಡ್ರಿ. 7 ವರ್ಷದ ನಂತರ ಬರ್ತಾ ಇದ್ದೀವಿ. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡೀನಿ, ಈ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಅಲ್ಲಿದ್ದು ಬಂದು ಬಂದು ಇಳಿದ ಮ್ಯಾಗ ಇಲ್ಲಿ ಆಟೋ ಹುಡ್ಕೊಳತ್ತಿದ್ದೇವೆ ರೀ ಫ್ರೆಂಡ್ಸ. ಆಟೋ ಇಲ್ಲಿ ಬ್ರಿಡ್ಜಿನ ಬಲ್ಲಿ ಇಳಿದಿದ್ದೆವು. ಬ್ರಿಡ್ಜಿನ ಬಲ್ಲಿಂದ ಈಗ ಈ ಕಡೆ ಆಟೋಕ್ಕೆ ಹೋಗಿ ಮತ್ತು ಅದು ಮೇನ್ ತಿಂತಿಣಿ ಮೌನೇಶ್ವರಂದು ಅದು ಮೇನ್ ಬಾಗಿಲು ಅದು. ಸೊ ಬರ್ರಿ, ಈಗ ಆಟೋದಾಗ ಕುಂದ್ರಮಂತ. ಆಟೋದಾಗ ಕುಂತು ಹೋಗಮಂತ. ಏನೇನಾಗುತ್ತೆ ಏನೇನಿಲ್ಲ ಅಲ್ಲಿ ಹೋದ ಬಳಿಕ ಬಕ್ಕು ದಿನ ನೋಡತ್ತಿದ್ದೆವು. ಗುಡಿ ಯಾವ ರೀತಿ ಇರ್ತೈತೆ ಹೋಗಮಂತ.
ಎಲ್ಲರಿಗೆ ನಮಸ್ಕಾರಗಳು, ಧನ್ಯವಾದಗಳು. ಎಲ್ಲರಿಗೂ ಕೈ ಜೋಡಿಸ್ರಿ.
ಅಯ್ಯೋ ಕಾಕನವ್ರು, ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ನಮಸ್ಕಾರಗಳು, ಧನ್ಯವಾದಗಳು. ನಾವು ತಿಂತಿಳಿ ಬಂದ್ವಿ, ಜಾತ್ರೆ ಮಾಡ್ಲಿಕ್ಕೆ 15 ದಿವಸ ಬಂದೀವಿ.
ಅಯ್ಯೋ, ತಿಂತಿಣಿ ಬಂದೆ ನೋಡ್ರಿ, ಆಲ್ರೆಡಿ ಊರಾಗ ಕಾಲಿಟ್ಟಿದ್ದೆವು. ಬರ್ರಿ, ಒಳಗೆ ಹೋಗಮಂತ. ಬಕ್ಕದಿಂದ ಬಂದೆ ಒಳಗೆ.
ಬರ್ರಿ.
ಕಾಕ ಮಾತಾಡ್ತಾರ ನೋಡು ಇನ್ನ.
ಯಾಕಂದ್ರೆ ಎಕ್ಸ್ಪೀರಿಯನ್ಸ್
ಆಯ್ತಾ?
ನಡಿ. ಎಲ್ಲರೂ ಡಬ್ಬ.
ಬರ್ರಿ ಬರ್ರಿ ಬರ್ರಿ. ಸೊ ಒಂಥರ ಖುಷಿ ಕೊಡ್ಲತ್ತಿತ್ತು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಂಟ್ರಿ ಮಾಡಿದ್ದೆವು, ಒಳಗೆ ಹೊಂಟಿದ್ದೇವೆ. ಈಗ ಮೊದಲು ಕೈಕಾಲು ಮುಖ ತೊಕ್ಕೋಬೇಕಂತೇಳಿ ಹೊಂಟಿದ್ದೆವು. ಅದು ನೋಡಿ ಒಂಥರ ನೋಡಿ ನಿಮ್ಗೆ ಕಾಣಿಸ್ತಿರ್ಬೇಕು. ಈ ಕಡೆದೇನು ಖುಷಿ ಅಲ್ಲಿಲ್ರಿ, ಕಂಡಪಟ್ಟಿ ಖುಷಿ ಆಯಿತು. ಫಸ್ಟ್ ಟೈಮ್ ಬಕ್ಕಳ ದಿನ ಮ್ಯಾಗ ಹೊಂಟಿನಲ್ರಿ, ಅದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಯಾರೆಲ್ಲ ಬಂದೀರಿ ತಿಂತಿಣಿ ಜಾತ್ರೆ ಕಮೆಂಟ್ ಹಾಕ್ರಿ. ಭೇಟಿ ಆಗೋಣ ಅಂತ ಯಾರಾದ್ರು ಇದ್ರೆ ಭೇಟಿ ಆಗೋಣ. ಸೊ ಇಲ್ಲಿ ಯಾರ ನೋಡ್ರಿ ಫ್ರೆಂಡ್ಸ್, ಜಾಗ ಹೆಂಗೆ ಹಿಡ್ದಾರ ನೋಡ್ರಿ. ಅಡ್ವಾನ್ಸ್ ಬಂದು ಬಂದು ಜಾಗ ಹಿಡಿತಾರೆ, ಯಾಕಂದ್ರೆ ಜಾಗ ಸಿಗಂಗಿಲ್ಲ ರೀ. ಬೀಗರು ನೆಂಟರು ಎಲ್ಲ ಇರ್ಲಿಕ್ಕೆ ಬೇಕಲ್ರಿ. ಅದಕ್ಕೆ ಜಾಗ ಹಿಡ್ಕೊಂಡು ಗುಂಪು ಮಾಡ್ಕೊಂಡು ಗುಂಪು ಮಾಡ್ಕೊಂಡು ಹೆಂಗೆ ಮಂಟಪ ಹೊಡ್ಕೊಂಡು ಅಂದ್ರೆ ತಮ್ಮ ಸೇಫ್ಟಿ ಪತ್ರ ಅದು ಇದು ತಡಪತ್ರೆ ಅದು ಹೊಡ್ಕೊಂಡು ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಸೊ ನಾವು ಇದೇ ರೀತಿ ಹುಡುಕಾಡ್ಕೊತ ಹೊಂಟಿದೇವೆ ರೀ, ಬೀಗರದು ಸಿಗ್ತಾರೆ ಅಂತೇಳಿ. ಸೊ ಅದಕ್ಕೂ ಮೊದಲು ಕೈಕಾಲು ಮುಖ ತೊಕ್ಕೋಬೇಕಂತೇಳಿ ಹೊಳೆಗೆ ಹೊಂಟೀವಿ. ಹೊಳೆ ಬಳಿ ಹೋಗಂಬರ್ರಿ ಫ್ರೆಂಡ್ಸ. ಕೈಕಾಲು ಮುಖ ತೊಕ್ಕೋಬೇಕಂತೇಳಿ ಹೊಂಟಿದೇವೆ ರೀ. ಫುಲ್ ಅಂದ್ರೆ ಫುಲ್ ಗರ್ದಿ ಅಂದ್ರೆ ಗರ್ದಿ ಇತ್ತು. ಮೈ ಮೈ ತೊಕ್ಕೋಬೇಕಂತ ನಾ ಏನು ಮೈ ತೊಕ್ಕೊಳ್ಳಿಲ್ಲ ರೀ, ಮೈ ತೊಕ್ಕೋಬೇಕಂತೇಳಿ ಅಂದ್ಕೊಂಡಿದ್ದೆವು.
ಬಟ್ ಮನ್ಯಾಗ ಸ್ನಾನ ಮಾಡೇ ಬಂದಿದ್ದೇವೆ, ಈಗೇನು ಬೇಡ. ಅದ್ರಾಗ ಈಗೇನು ದರ್ಶನ ಗಿರ್ಶನ ಮಾಡ್ಲಿಕ್ಕೆ ಹೋಗಲ್ಲ ರೀ ಇವತ್ತು. ನಾಳೆಗೆ ಮಾಡ್ತೀವಿ ರೀ ದರ್ಶನ. ಅಂದ್ರೆ ಮೈ ತಗೊಂಡಿಲ್ಲಲ್ರಿ ಇಲ್ಲಿ ಬಂದು. ನಾಳೆ ದರ್ಶನ ಮಾಡ್ತೀವಿ, ಇವತ್ತೇನು ಮಾಡಲ್ಲ ರೀ. ಅದಕ್ಕೆ ಪರ್ಗಳಿಗೆ ಬರೀ ಕೈಕಾಲು ಮುಖ, ಆ ಪರ್ಗಳು ನಮ್ಮ ಪಿಲ್ಲು ವಿರಾಜ ಮೈ ತಗೊಂಡಾರಿ. ಇಜ್ಜಿ ನಾ ಎಲ್ಲ ಕೈಕಾಲು ಮುಖ ತಗೊಂಡಿದ್ದೆವು. ಚಂದಾಗಿ ಕೈಕಾಲು ಮುಖ ತಗೊಂಡು ಮತ್ತೆ ಮೇಕಪ್ ಮಾಡ್ಕೊಂಡು ಬಂದೇವು ರೀ. ಊರಿಂದ ಬರಲಾಗ ಚಂದ ಮೇಕಪ್ ಮಾಡ್ಕೊಂಡು ಬಂದೆವು, ಮತ್ತೆ ಹೊಲ್ಸಾಗಿತ್ತು. ಮತ್ತೆ ಕೈಕಾಲು ಮುಖ ತಗೊಂಡು ಮತ್ತೆ ತಲೆ ಇಕ್ಕೊಂಡು ಮೇಕಪ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದೀವಿ ನೋಡ್ರಿ ಫ್ರೆಂಡ್ಸ.
ಯಾಕೆ ಬೇಕಾಗ್ಯದ?
ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಪರ್ಗಳು ಬಲ್ರಿ ಅಂತ ಹೋಗಮತ್ತ. ಸೊ ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ. ಇಲ್ಲಿ ಚಹಾ ಕುಡ್ಲಿಕ್ಕೆ ಹೊಂಟಿದ್ದೇವೆ ರೀ. ಇಲ್ಲೇ ಹೊಳಿ ದಂಡಿಗೆ ಚಹಾ ಅಂಗಡಿ ಅದು ಹಚ್ಚಾರ. ಚಹಾ ಕುಡಿಬೇಕಂತೇಳಿ ಅಷ್ಟು ಮಂದಿ ಹೊಂಟಿದ್ದೆವು, ಚಹಾ ಬಿಸ್ಕಿಟ ತಿನ್ಬೇಕಂತ.
ಚಾ ಬಿಸ್ಕಿಟ್ ಏನಾಯ್ತವಾ?
ಪ್ಯಾಕೆಟ್ ತಗೊಂಡ.
ಬಿಸ್ಕಿಟ್ ಕೊಡು. ಇಲ್ಲ, ಬಿಸ್ಕಿಟ್ ತಿಂತಾರೆ. ಏ ಪಿಲಿ, ಚಾ ತಗೋ, ಚಾ ತಗೋ.
ಬಿಸ್ಕಿಟ್ ಬೇಡ ಬಿಡು.
ಇನ್ನ ಒಂದು ಕೊಡ್ರಿ.
ಬಿಸ್ಕಿಟ್ ಬೇಡ ಮೇಡಮ್.
ಚಾ ಕುಡಿತೆ ಪಿಲಿ? ಅವನು ಇದು ಬೇಕತ್ತ ಪಯ್ಯ.
ಏ, ಅಲ್ಲಿ ಊಟ ಮಾಡಮ್ದಿ, ಹೋರ್ ಊಟ ಅದ ಬೇಡ.
ಇದೇನಿದು ಮಾರಿ?
ಪೌಡ್ರ್ ಹಚ್ಚಂಗೆ ಅಂತಾರ.
ಕೊಡು ಕೊಡು.
ಊಟ ಮಾಡ್ತದೆ.
ಚಾ ಬಿಸ್ಕಿಟ್ ತಿನ್ರಿ.
ಮತ್ತ್ ಚಾ ಬಿಸ್ಕಿಟ್ ಹೇಳತ್ತೀನಿ. ತಿನ್ನು ಅಂತ ಹೇಳಿ.
ನಮ್ಮ ಮಹೇಶನ ಅಂಗಿ ಹೆಂಗೆ ಕಾಣತ್ತ ಅಂತ ಕಮೆಂಟ್ ಹಾಕ್ರಿ.
ಏ ಡಗಳ ಡಗಳ ಚಾ ತಗೊಂಡಿಲ್ಲ.
ಅರ್ಶಿನ ಕಲರ್ ಅಂಗಿನೇ ಹಾಕೊಂಬ ಅಂತ ಹೇಳ್ರಿ ನಮ್ಮ ಮಮ್ಮಿ. ಅರ್ಶಿನ ಕಲರ್ ಅಂಗಿನೇ ಹಾಕೊಂಡು ಬಂದನ, ಹ್ಯಾಂಗೆ ಕಾಣಿಸಕತ್ತಾನ ಕಮೆಂಟ್ ಹಾಕ್ರಿ. ಚಂದ ಕಾಣತ್ತಾನೆ ಇಲ್ಲ.
ಏ ಬರ್ರಿ.
ಬರ್ರಿ.
ಚುಕ್ಕೋರಿ ಚುಕ್ಕೋರಿ ಹಿಡಿತಾ.
ಬರ್ರಿ, ಮುಂದೆ ಬರ್ರಿ. ಏನಾಗ್ಯದ ನಿನಗೆ ಕಾಲಿಗೆ?
ಅಲ್ಲಿ ಆಟ ಆಡಾಗ ಬಡ್ದದ.
ನಡ್ರಿ.
ಅಲ್ಲಿ.
ಬಾಳ ಜಾತ್ರೆ ಮುಗಿಸ್ಕೊಂಡ್ ನಡ್ರಿ.
ಹಾ, ಹೋಗಮ್ ಹೋಗಮ್.
ಬಿಡು ಈಗ.
ಏ ಕುರಿ ಸ್ವಲ್ಪ ಅಜ್ಜಿ ಕಾಲು ಬಿಡು, ಚಮ್ಮ ಮಾಡು, ಚಮ್ಮ ಮಾಡು, ಚಮ್ಮ ಮಾಡು.
ಅಲ್ಲಿ ಹೋಗಿ ಕುಂದ್ರು ಅವ್ರು, ಅಲ್ಲಿ ಕಾಕ ನೋಡು ಅಲ್ಲಿ. ಆ ಮುತ್ತೇನ್ ಬಲ್ಲಿ ಜನ ಕಂಬಳಿ ಅದ ನೋಡ್ಕೊಂಡು.
ಯಾವಾಗ ಬರ್ತಾರಂತವ್ರು?
ನಾವು ಫೋನ್ ಹಚ್ಚಿ ಕರೆಸ್ತ.
ಏ, ಯಾವಾಗ ಬರ್ತಿ? ಬಿನ್ನುಕೋ ಯಾವಾಗ ಬರ್ತಾರ?
ಕೆಂಪನ್ ಗೋಳಿ ರೇಸ್ ಗೊತ್ತಿತ್ತಲ್ಲ ಪೆಲೆ. ಇದು ಕೈಲಾಸ ಕಟ್ಟಿ ರೀ ಫ್ರೆಂಡ್ಸ. ಬಟ್ ನಾನು ಇದ್ರ ವಿಡಿಯೋ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ರೀ ಕೈಲಾಸ ಕಟ್ಟಿದೆಲ್ಲ ಪೂರ್ತಿ. ಸದ್ಯಕ್ಕೆ ಅದು ವಿಡಿಯೋ ನಾನು ಮಾಡಿಲ್ಲ ರೀ. ಅಂದ್ರೆ ಕೈಲಾಸ ಕಟ್ಟಿದ ಪೂರ್ತಿ ವಿಡಿಯೋ ಮತ್ತೆ ಮುಂದಿನ ಬ್ಲಾಗ್ ಶೇರ್ ಮಾಡ್ಕೊತೀನಿ. ಇವಾಗ ಮಾಡೋಕ್ಕಾಗಿಲ್ಲ ರೀ ಅದು. ಯಾಕಂದ್ರೆ ಮೊಬೈಲ್ ಚಾರ್ಜಿಂಗ್ ಒಂದು ಇದ್ದಿಲ್ಲ ರೀ. ಚಾರ್ಜಿಂಗ್ದದು ಭಾಳ ಹೈರಾಣ ಅದ ಇಲ್ಲಿ. ಸೊ ಇದು ದುನಿ ಅದ ನೋಡ್ರಿ, ದುನಿ ಕಂಟಿನ್ಯೂ ಚಾಲೂನೇ ಇರ್ತದ. ಆಧಾರ್ ಹಚ್ಕೊಳತ್ತಿದ್ದ ನಮ್ಮ ವಿರಾಜ ಒಂದು ಊರಿಗೆ ಬಂದೀವಲ್ರಿ, ಆಧಾರ್ ಹಚ್ಕೊಂತಲ್ಲಿತ್ತಿದ್ದ. ಇಲ್ಲಿ ದುನಿ ಅದ ನೋಡ್ರಿ. ಬರ್ರಿ, ಎಲ್ಲ ತೋರಿಸ್ತೀನಿ ಅಂತ ಏನೇನು ಆತಂತೇಳಿ. ಬರ್ಲಿಲ್ಲ ಅಲ್ರಿ ಕಾಕಾವಿನ.
ಏನ್ ಪತ?
ಇಲ್ಲಿ ಪ್ರಸಾದ ಕೊಡತ್ತೀರಿ, ಬಾಳಿಕೆ ಪ್ರಸಾದ. ಬಾಳಿಕೆ ಪ್ರಸಾದ ತಿನ್ನಂಬರಿ. ಅನ್ನ ದಾಸೋಹ ನಾಷ್ಟ ಭೀ ಇರ್ತದ್ರಿ, ಅನ್ನ ದಾಸೋಹ ಇರ್ತದ್ರಿ. ಉಳ್ಳಕ್ ತಿನ್ಲಿಕ್ಕೆ ಏನೂ ಕಮ್ಮಿ ಇಲ್ಲ ನೋಡ್ರಿ ಫ್ರೆಂಡ್ಸ. ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಖುಷಿ ಆಯಿತು. ಭಾಳ ದಿನ ಮ್ಯಾಗ ಬಂದೀವಲ್ರಿ ಇಲ್ಲಿ.
ವಿಜ್ಜಿ ಮಾಮ ಕೂಡ ಹೋದಾನೆ.
ಬಂದ್ರ.
ಇಲ್ಲಿ ನೋಡುದು ಮಾಮ ಕೂಡ ಹೋಗೋದು.
6 ದಿನ ಅಂತೂ ಇಲ್ಲೇ ಇರ್ತೀವಿ ನೋಡ್ರಿ. ಬಕ್ಕಳ ದಿನ ಮ್ಯಾಗ ಬಂದೀನಿ, ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಅಷ್ಟಂದ್ರೆ ಅಷ್ಟು ಖುಷಿ ಆಗ್ಲಕತ್ತದ್ರಿ ಫ್ರೆಂಡ್ಸ. ಬರ್ರಿ ನಾಷ್ಟ ಮಾಡಮಂತ. ಪಾಣೆವಾಡದ ಅನ್ನ ಇತ್ತು. ಎಲ್ಲರೂ, ನಾನು, ನಮ್ಮ ಅಣ್ಣ, ನಮ್ಮ ಕಾಕ ಎಲ್ಲರೂ ಅನ್ನ ದಾಸೋಹದಾಗ ಪ್ರಸಾದ ಅಂದ್ರೆ ನಾಷ್ಟ ಮಾಡೇ ಬಂದೀವಿ. ಅಂದ್ರೂ ಇಲ್ಲಿ ಪ್ರಸಾದ ತಿನ್ಬೇಕಂತೇಳಿ ಪ್ರಸಾದ ತಿನ್ಲಕತ್ತಿದ್ದೇವೆ ರೀ. ನೋಡ್ರಿ, ಕಾಣಿಸ್ತಿರ್ಬೇಕು ನಿಮ್ಗೆ. ಹ್ಯಾಂಗೆ ಕಾಣತ್ತೀರಿ ಇಬ್ರು ಅಣ್ಣ ತಂಗಿ ಕಮೆಂಟ್ ಹಾಕ್ರಿ. ಇವತ್ತಿ ಟಿಕ್ಲಿ ಅದೇನು ಹಚ್ಕೊಂಡಿಲ್ಲ, ಟಿಕ್ಲಿ ಅದ ಇವತ್ತಿ ಕುಂಕುಮದ ಏನು ಹಚ್ಕೊಂಡಿಲ್ಲ ರೀ.
ಬ್ಯಾಡೋ ವಿಜ್ಜಿ, ಬ್ಯಾಡ. ಹಾಯ್ ಏನು ವಿಜ್ಜಿ, ಹಾಯ್ ಮಾಡು ವಿಜ್ಜಿ, ಹಾಯ್ ಏನು ಮಾತಾಡಲ್ಲಿ. ಏ ವಿಜ್ಜು, ಹಾಯ್ ಏನು.
ನಿಮ್ಮ ಮಮ್ಮಿ ಕಡೆ ನೋಡು.
ಇಲ್ಲ ಇಲ್ಲ, ಅವ ವಿಡಿಯೋ ಬರೋದು ಇಷ್ಟ ಇಲ್ರಿ ಅವನಿಗೆ. ವಿಡಿಯೋ ಮಾಡಲ್ರಿ ಅವ, ವಿಡಿಯೋದು ಮಾಡಲ್ರಿ. ಇಷ್ಟ ಆಗಲ್ರಿ ನೀವು ವಿಡಿಯೋ ಅಂದ್ರ. ಮಾಡ್ಬೇಡ ನೋಡಿ ಅಂತ ಹೇಳ್ತಾನೆ ನಂಗೆ. ನೀ ವಿಜ್ಜು, ವಿಜ್ಜು, ವಿಡಿಯೋ ಚಲೋ ಅದ. ಮುಖ ತೋರ್ಸು, ಮುಖ ತೋರ್ಸು, ಮುಖ ತೋರ್ಸು. ಹಾಂ, ತೋರ್ಸಲ್ರಿ.
ವಾಪಸ್ ಕೊಟ್ಟು ಬಾ ಹೋಗು. ಕೊಟ್ಟು ಬಾ ಹೋಗು.
ಅಪ್ಪು, ಯಾಕೋ ಮುಖ ಮುಖ ಇಲ್ಲಿ ತೆಳಗ.
ಕೊಟ್ಟು ಬಾ ಹೋಗು.
ತಿಲ್ ಬಿಡು, ತಿಲ್ ಬಿಡು. ಅಡಿಕೆ ಹಾಕಿರನ್ರಿ ಒಳಗ? ಅಡಿಕೆ ಬ್ಯಾಡ್ರಿ. ತೊದಲ್ ಮಾತು ಬರ್ತಾವ್ರಿ, ಅಡಿಕೆ ತಿನ್ಬಾರ್ದ್ರಿ ಮಕ್ಕಳು. ಎಲ್ಲಿ ತಿಲ್ ಇನ್ನ ಅಡಿಕೆ ಬ್ಯಾಡ್ರಿ. ಹೌದಿಲ್ಲ ವಿಚ್ಚು? ಗುಡ್ ನೈಟ್ ಹೇಳಿ ಎಲ್ಲರಿಗೆ. ಮತ್ತೆ ಸುಣ್ಣ ಬೇರೆ ಹಚ್ಚಿರೇನ್ರಿ ಒಳಗ? ತಿನ್ನಲ್ರಿ, ಅಡಿಕೆ ಅದು ಬ್ಯಾಡ್ರಿ.
ಹಾಂ, ಹೊಸ್ಗೋ. ಫ್ರೆಂಡ್ಸ್, ಜಾಗ ಇಲ್ಲಿ ಹಿಡ್ದಿದ್ದೇವೆ ನೋಡ್ರಿ, ಮನ್ಕೋತೀವಿ ಈಗ. ಹಚ್ಕೋ. ಇದು ಇಲ್ಲ, ಇಲ್ಲ.
ನಾವು ಇಬ್ರು ಹಚ್ಕೋತೇವೆ.
ಹಾಂ?
ನಿನಗ?
ನನಗೆ ಬ್ಯಾಡ, ನೀವು ಹಚ್ಕೋ. ನೀವು ಹಚ್ಕೋ, ನಾ ಮನ್ಕೋತೀನಿ. ಹಾಂ, ನೀ ಮಕ್ಕೋ. ಹಾಂ?
ಲಬ್ಬರ ಕೊಡು. ಯಾಕೆ ಲಬ್ಬರ್ ತಂದಿದ್ಯಲ್ಲ?
ಅಲ್ಲಿ ಬ್ಯಾಗಿನಾಗ ನೋಡಿ, ಹಾಕೋ. ಬ್ಯಾಗಿನಾಗೆ ಒತ್ತಿ ನೋಡು. ಹಾಂ. ಹಾಂ, ಇಡೀ ಅದ ರೀ. ಹಾಂ, ಯೂಟ್ಯೂಬ್ ಒಳಗೆ ಹೋಗ್ತದ್ರಿ.
ಮಮ್ಮಿ, ಎಷ್ಟ್ ಹಸಿ ಆಗ್ಯದ ಬ್ಯಾಗ? ಇದ್ರೊಳಗೆ ಏನ್ ಇಟ್ಟಿದೆ?
ಏನಿಲ್ಲ.
ಏ ವಾಸಿ.
ಅಲ್ಲಿ ನಾಳೆಗೆ ಹೋಗಿದ್ದು ಮೇಡಮ್, ತೋಲ್ ಒಗಿತೀವಲ್ಲ ಅಲ್ಲಿ. ಫ್ರೆಂಡ್ಸ್, ರಾತ್ರಿ ನೋಡ್ರಿ ಎಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ರಿ ಮಂದಿ ಮನ್ಕೊಳಕ್. ಮಂಚರ್ದಾನಿ ಅದು ಎಲ್ಲ ತೊಗೊಂಬಂದಾರಿ. ಎಷ್ಟಂದ್ರೆ ಎಷ್ಟು ಜನ ಎಲ್ಲಿ ಬೇಕಲ್ಲಿ ಮನ್ಕೊಂಡಾರ ನೋಡ್ರಿ. ಅದು ಜಾಗ ಹಿಡ್ಕೊಂಡು ಮಂಚರ್ದಾನಿ ಅದು ಯಾವ ರೀತಿ ಕಟ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ರಾತ್ರಿ ಎಲ್ಲರೂ ಮನ್ಕೊಂಡಾರ, ನಮ್ಮ ಹುಡುಗರೆಲ್ಲ ಮನ್ಕೊಂಡಾರಿ. ಬಟ್ ನನಗೆ ರಾತ್ರಿ 1 ಗಂಟೆಗೆ ಅಂದ್ರೆ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಹಸಿವಾಗಿತ್ತು. ಭಾಳ ಅಂದ್ರೆ ಭಾಳ ಹಸಿವಾಗಿತ್ತು ನಂಗೆ. ಸೊ ಎಡಿಟಿಂಗ್ ಮಾಡ್ಲಕ್ಕೂ ಅನುಕೂಲ ಇಲ್ರಿ ಫ್ರೆಂಡ್ಸ. ಗರ್ದೆಗೆ ಎಡಿಟಿಂಗ್ ಮಾಡಬೇಕು, ಗರ್ದೆಗೆ ಅಪ್ಲೋಡ್ ಮಾಡಬೇಕು. ಹಸುವಾಗನ ಅದು ಹೋಗಿದ್ರಿ ಏನಾರ ತಿನ್ಬೇಕಂತೇಳಿ ಒಂದು ದುಕಾನ್ ಓಪನ್ ಇದ್ದಿಲ್ಲ, ಎಲ್ಲ ಮುಚ್ಚಿದ್ದು. ಹಸುವಾಗಿತ್ತು, ಹೆಂಗೆ ಇರ್ಲಕತ್ತೇಳಿ ವಾಪಸ್ ಬಂದಕ್ಕೆ ಹಂಗೆ ಮನ್ಕೊಂಡೆ ರೀ ನಾನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ ಫ್ರೆಂಡ್ಸ. ವಿಡಿಯೋ ಮಾಡೋಕ್ಕೂ ಅಡ್ಚಣೆ ಅಲ್ಲತ್ತದ ರೀ, ಅಪ್ಲೋಡ್ ಮಾಡೋಕ್ಕೂ ಅಡ್ಚಣೆ ಅಲ್ಲತ್ತದ. ಚಾರ್ಜಿಂಗ್ನು ಪ್ರಾಬ್ಲಮ್, ಎಲ್ಲ ಪ್ರಾಬ್ಲಮ್. ಮೈ ತೊಗೊಳಕ್ಕೆ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ. ಏ, ಬಟ್ಟೆ ಅದು ಒಗ್ಯೋದು ಬೇಡ.